ನಮಸ್ಕಾರ ಫ್ರೆಂಡ್ಸ್, ಹೆಂಗಿದ್ದೀರಿ ಎಲ್ಲರೂ? ಆರಾಮದಿರಿ ಅಂತ ತಿಳ್ಕೊತೀನಿ. ಇವತ್ತು ನಮ್ಮ ಮನೆಯವರು ಗ್ರ್ಯಾಂಡ್ ಗ್ರ್ಯಾಂಡ್ ಬಜಾರ್ಗೆ ಹೋಗಿದ್ರು. ಸೊ ಅದು ಸವದತ್ತಿಯಲ್ಲಿ ಮೋರ್ ಬಜಾರ್ ಥರ ಇಲ್ಲಿ ನಮ್ಮ ಬೆಳಗಾವಿಯಲ್ಲಿ ಗ್ರ್ಯಾಂಡ್ ಬಜಾರ್ ಅಂತ ಇದೆ, ಅಲ್ಲಿ ಹೋಗಿದ್ರು. ಇದು ನೋಡಿರಿ, ಸಣ್ಣ ಸಣ್ಣ ಕುಂಬಳಕಾಯಿ ತಂದಿದ್ರು. ಇವು ನಮ್ಮ ಕಡೆ ಬೆಳೆಯುವಂಥ ಕುಂಬಳಕಾಯಿ ಅಲ್ರಿ, ಇದ್ರ ವಿಶೇಷನ ಬೇರೆ, ಸ ಟೇಸ್ಟು ಬೇರೆ ಇರುತ್ತೆ. ನೋಡೋಕ್ಕೂ ಎಷ್ಟು ಚಂದ ಕಾಣ್ತಿರ್ತಾವೆ ರೀ, ಕಲರು ಮಸ್ತಿದ್ವು. ಸೊ ಇದ್ರಲ್ಲೇ ಹಲ್ವಾ ಮಾಡೋಣ ಅಂತ ಅಂದ್ಕೊಂಡೆ, ಆದರೆ ಹಲ್ವಾ ಮಾಡುವಷ್ಟು ಟೇಸ್ಟ್ ಇರಲಿಲ್ಲ. ಅದಕ್ಕೆ ನಮ್ಮ ಮನೆಯವರು ಇದರ ಬೇಳೆ ಹಾಕಿ ಕರಿ ಮಾಡು ಅಂತಂದರು. ಸೊ ಅದಕ್ಕೆ ಇದನ್ನು ತೊಳ್ಕೊತಾ ಇದ್ದೀನಿ. ನೋಡಿರಿ ಬೀಜ ಹೆಂಗದಾವು, ಸ್ವಲ್ಪ ಸಣ್ಣ ಅದಾವು ಅಷ್ಟೇ. ಅದಕ್ಕೆ ಇದಕ್ಕೆ ಏನು ಡಿಫ್ರೆನ್ಸ್ ಇಲ್ಲ. ಸೊ ಎಲ್ಲ ಬೀಜನ ತಕ್ಕೊಂಡು ಹೆಚ್ಚಾತೀನಿ. ಸ್ವಚ್ಛಗೆ ಕುಂಬಳಕಾಯಿನ ತೊಳ್ಕೊಂಡು ಈ ರೀತಿ ಹೆಚ್ಕೊಳಕತ್ತೀನಿ. ಹೆಚ್ಕೊಂಡು ಕುಕ್ಕರಲ್ಲೇ ಯೂಸ್ ಮಾಡೋಣ, ಯಾಕಂದರೆ ಕುಂಬಳಕಾಯಿ ಹೊರಗಡೆ ಬೇಯೋದಕ್ಕೆ ತುಂಬ ಹೊತ್ತು ಹಿಡಿಯುತ್ತೆ. ಸೊ ಕುಂಬಳಕಾಯಿನ ಸಿಪ್ಪೆ ಸಮೇತನೇ ಚೆನ್ನಾಗಿ ತೊಳ್ಕೊಂಡು ಸಿಪ್ಪೆ ಸಮೇತನೇ ಸಣ್ಣ ಸಣ್ಣ ಪೀಸ್ ಮಾಡಿ ಕಟ್ಕೊಳ್ಳೋದ್ರಿ, ಕಟ್ ಮಾಡ್ಕೊಳ್ಳೋದು. ಇದನ್ನು ಕುಕ್ಕರಲ್ಲಿ ಹಾಕ್ಕೊಂಡು ಎರಡು ವಿಜಿಲ್ ಅಷ್ಟು ಸಾಕಾಗುತ್ತೆ. ಅದಕ್ಕೆ ಸ್ವಲ್ಪ ಅರಿಶಿನ, ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀನಿ. ನೀರು ಅದು ತೇಲೋವರೆಗೂ ಸ್ವಲ್ಪ ಮೇಲೆ ಬಂದರೆ ಸಾಕು. ಅದಕ್ಕೆ ಒಂದು ಸ್ವಲ್ಪ ಬೇಳೆ, ಒಂದು ಹಿಡಿಯಷ್ಟು ಆಗುವಷ್ಟಾದರೂ ಸಾಕು, ಒಂದು ಅರ್ಧ ಕಪ್ಪು. ಸೊ ಒಂದು ಸ್ವಲ್ಪ ಒಂದು ಹಾಫ್ ಟೀ ಸ್ಪೂನಷ್ಟು ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು. ನಾನು ಕೆಂಪುಪ್ಪು, ರಾ ಸಾಲ್ಟ್ ಅಂತಾರಲ್ಲ, ಸೊ ಆ ಥರ ಆ ಸಾಲ್ಟನ್ನೇ ನಾನು ಬಳಸೋದು. ಇದನ್ನ ಹಾಕಿ ಚೆನ್ನಾಗಿ ಕಲಿಸ್ಬಿಟ್ಟು ಕುಕ್ಕರ್ನ ಎರಡು ಸೀಟಿ ಹೊಡೆಸ್ತೀನಿ. ಸೊ ಒಂದು ಸ್ವಲ್ಪ ಹುಣಸೆಹಣ್ಣನ್ನು ನೆನೆಯೋಕೆ ಹಾಕಿದ್ದೀನಿ ಒಂದು ಬಟ್ಲಲ್ಲಿ. ವಿಜಿಲ್ ಹಾಕ್ತಾಯಿದ್ರಿ, ವಿಜಿಲ್ ಆಗುತ್ತೆ, ಒಂದು ಎರಡು ವಿಜಿಲ್ ಅಷ್ಟು ಕೂಗಿಸ್ಕೊಂಡು ಬರೋಣಂತ್ರಿ. ಇದು ಮಸ್ತ್ ಆಕೈತ್ರಿ, ಟೇಸ್ಟು ಚಂದ ಇತ್ತು, ಚಲೋ ಇತ್ತು ತಿನ್ನೋದಕ್ಕೆ. ನಾವು ಫಸ್ಟ್ ಟೈಮ್ ಮಾಡಿದ್ದು ಈ ಥರ ಸಣ್ಣ ಕುಂಬಳಕಾಯಲ್ಲಿ. ನಮ್ಮ ಕಡೆ ಎಲ್ಲ ಈ ಸಲ ಕಡಿಮೆ ಸಿಗೋದು ಇದೆ, ಈ ಥರ ಈಗೆಲ್ಲ ಕಡೆ ಸಿಗುತ್ತೆ ಎಲ್ಲನೂ. ಸೊ ಎರಡು ವಿಜಿಲ್ ಆಯಿತು, ಆರಕ್ಕೆ ಬಿಟ್ಟಿದ್ದೀನಿ. ಸೊ ಆರಾದಮೇಲೆ ತೆಗಿತಾ ಇದ್ದೀನಿ ನೋಡಿರಿ, ಎಷ್ಟು ಚಲೋ ಕಾಣತೈತಿ. ಸೊ ಇದೆಲ್ಲ ಕುದ್ದಾಗಿಂದ ಇದಕ್ಕೆ ನೋಡಿರಿ ಹೆಂಗೆ ಬಂದೈತಿ, ಎಲ್ಲ ಹಣ್ಣಾಗಿ ಕುದ್ದಿದೆ. ಸೊ ಒಗ್ಗರಣೆ ಹಾಕ್ಕೊಳ್ಳೋಣ. ಒಂದು ಪಾತ್ರೆ ತೊಗೊಂಡು ಅದಕ್ಕೆ ಎಣ್ಣೆ ಹಾಕ್ಕೊಂಡಿದ್ದೀನಿ, ತುಪ್ಪನೂ ಹಾಕ್ಕೋಬೋದು. ಸೊ ಸಾಸಿವೆ, ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕಿ ಅದು ಚಟ್ಪಟ ಅಂತಂದಮೇಲೆ ಈ ನಾವೇನು ಕುದಿಸಿ ಇಟ್ಕೊಂಡಿದ್ವಲ್ಲ ಕುಂಬಳಕಾಯಿ ಮತ್ತು ಬೇಳೆಯನ್ನು ಅದನ್ನ ಹಾಕೋಣ. ಬೇಕು ಅಂದರೆ ಬೇರೆ ವೆಜಿಟೇಬಲ್ಸು ಕೂಡ ಹಾಕ್ಕೋಬೋದು. ಸ್ವಲ್ಪ ಇನ್ನೊಂದು ಸ್ವಲ್ಪ ಸಕ್ಕರೆ, ರುಚಿಗೆ ತಕ್ಕಷ್ಟು ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ. ಸ್ವಲ್ಪ ಗರಂ ಮಸಾಲ ಹಾಕ್ತಾಯಿದ್ದೀನಿ, ಸ್ವಲ್ಪ ಅಚ್ಕಾರದ ಪುಡಿ, ಇದು ಮನೆಯಲ್ಲೇ ಮಾಡಿದ ನಮ್ಮದು ಖಾರ ಮಸಾಲ. ಸೊ ಸಾಲ್ಟ್ ಇನ್ನೊಂದು ಸ್ವಲ್ಪ, ಇನ್ನೊಂದು ಸ್ವಲ್ಪ ಅರಿಶಿನ ಪುಡಿ, ಯಾಕೆಂದರೆ ಕಲರ್ ಬಂದರೆ ಚೆನ್ನಾಗಿರುತ್ತೆ. ಸೊ ಹುಣಸೆ ಹಣ್ಣಿನ ರಸನ ಚೆನ್ನಾಗಿ ಕೈಲೇ ಅದನ್ನ ಕಿವುಚ್ಬಿಟ್ಟು ರಸ ಮಾತ್ರ ಹಾಕೋದು. ಸೊ ಹಾಕ್ತಾಯಿದ್ದೀನಿ ಇಷ್ಟು. ನಿಮ್ಗೆ ಬೇಕು ಅಂದರೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ, ಹುಳಿ ನೋಡಿಕೊಂಡು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಕುದಿಸ್ಬೇಕು. ಒಂದು ಐದು ನಿಮಿಷ ಕುದಿಸಿದ್ರೆ, ಈಗ ಆಲ್ರೆಡಿ ನಾವು ಕುದಿಸಿದ್ದೀವಿ, ಸೊ ಕುದೀತಾ ಇದೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಇನ್ನೊಂದು ಎರಡು ನಿಮಿಷ ಕುದಿಸ್ಬಿಡೋಣ. ಸೊ ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ, ಟೇಸ್ಟು ಕೂಡ ಅಷ್ಟೇ ಚೆನ್ನಾಗಿತ್ತು. ಎಲ್ರಿಗೂ ಹೋಪ್ ಇಷ್ಟ ಆಗಿದೆ ಅನ್ಕೋತೀನಿ ವಿಡಿಯೋ. ನೀವು ಒಂದ್ಸಲಿ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you, ಮತ್ತೆ ಸಿಗೋಣ.